ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. shravani subramhanya ಧಾರಾವಾಹಿಯ ಇಂದಿನ ಮತ್ತು ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ವಂದನಾ ಅವರು subbu ಮತ್ತು ಸುರೇಂದ್ರ ಅವ್ರ ಹತ್ರ ಮಾತಾಡ್ತಾ ಇರ್ತಾರೆ. ಅಲ್ಲ ಬಾಬಾ, ನನಗೆ ಆ ರುಚಿ ನೆನಪಿದೆ ಅಂತ ಹೇಳ್ತಾ ಇದ್ರಲ್ಲ, ಯಾವ ರುಚಿ ಇರ್ಬೋದು, ಯಾಕೆ ಈ ಥರ ಹೇಳ್ತಾ ಇದ್ದಾರೆ, ಒಂದು ಕೂಡ ಅರ್ಥ ಆಗ್ತಿಲ್ವಲ್ಲ ಅಂತ ಕೇಳ್ತಾ ಇರ್ತಾರೆ. ಆಗ subbu ಅವರು, ಅದು ಹಾಗೆ ಮೇಡಮ್, ಯಾವುದೇ ಕಾರಣಕ್ಕೂ ಒಂದು ಸಲ ಏನಾದರೂ ತಿಂದರೆ ಆ ರುಚಿ ನೆನಪಿರೋದಕ್ಕೆ ಸಾಧ್ಯನೇ ಇಲ್ಲ. ಯಜಮಾನ್ರು ಅದನ್ನು ತುಂಬ ಸಲ ತಿಂದಿದ್ದಾರೆ, ಅದಕ್ಕೆ ಆ ನಾಲ್ಗೆ ಮೇಲೆ ಆ ರುಚಿ ಹಾಗೆ ಕೂತಿದೆ, ಅದಕ್ಕೋಸ್ಕರ ಆ ರುಚಿ ನೆನಪಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಯಾವುದು ಅದು ರುಚಿ ಅಂತ ಅವರಿಗೆ ಗೊತ್ತಾಗ್ತಿಲ್ಲ, ಅದಕ್ಕೋಸ್ಕರ ಆ ರುಚಿ ಮೇಲೆ ಅಷ್ಟು ಅಟ್ಯಾಚ್ಮೆಂಟ್ ಇದೆ ಅವ್ರಿಗೆ ಅಂತ ಹೇಳ್ತಾ ಇರ್ತಾರೆ. ಹೌದಾ ಅಂತ ಹೇಳ್ಬಿಟ್ಟು ವಂದನಾ ಕೇಳ್ತಾ ಇದ್ದಾರೆ. ಆಗ ಸುರೇಂದ್ರ ಅವರು, ಆ ಥರ ಏನಿಲ್ಲ, ಒಂದೇ ಸಲ ತಿಂದಿರ್ಬೋದು ಹಣ್ಣು ಅಷ್ಟೇ, ಆದರೆ ಆ ರುಚಿಗೂ ಹಣ್ಣಿಗೂ ತುಂಬ ಸಂಬಂಧ ಇದೆ. ಯಾಕೆ ಅಂತಂದರೆ ಈಗ ದೇವರು ಒಂದ್ಸಲ ಅಮೃತ ಕೊಟ್ಟರೆ ಹೇಗೆ ನೆನಪಿರುತ್ತೋ ಅದೇ ಥರ ಅದನ್ನು ಕೂಡ, ಅದಕ್ಕೋಸ್ಕರ ಅಂತ ಹೇಳ್ತಾ ಇರ್ತಾರೆ. ಆಗ ವಂದನವರು ಹೌದಾ ಸರಿ ಆಯಿತು ಬಿಡಿ ಅಂತ ಹೇಳ್ತಾರೆ. ಈ ಕಡೆ ಸುರೇಂದ್ರ ಅವರು, subbu ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು ಬಾ ಅಂತ ಹೇಳ್ಬಿಟ್ಟು ಸೈಡಿಗೆ ಕರ್ಕೊಂಡು ಹೋಗ್ತಾರೆ. ಆಗ subbu ಅವರು, ಹೇಳಿ ಸರ್ ಏನು ವಿಷಯ ಅಂತ ಕೇಳ್ತಾರೆ. subbu, ನಾನು ಇವಾಗಲೇ ನೋಡಬೇಕು subbu, ಪ್ಲೀಸ್ subbu ಅಂತ ಹೇಳ್ತಾರೆ. ಆಗ subbu ಅವರು, ಸರ್ ಇವಾಗ ತಾನೇ ಎಲ್ಲನೂ ಕೂಡ ಸರಿ ಹೋಗ್ತಿದೆ, ಜೊತೆಗೆ ಎಲ್ಲನೂ ಸರಿ ಹೋಗೋದಕ್ಕೂ ಕೂಡ ಸಮಯ ಬೇಕಾಗುತ್ತೆ, ಈಗಿರ್ಬೇಕಾದ್ರೆ ನೀವು ನೋಡಬೇಕು ಅಂತ ಈ ಥರ ಅರ್ಜೆಂಟ್ ಮಾಡಿದ್ರೆ ಹೇಗೆ ಸರ್, ಪ್ಲೀಸ್ ಸರ್ ಅಂತ ಹೇಳ್ತಾರೆ. ಆಗ ಸುರೇಂದ್ರ ಅವರು, ಸರಿ ಆಯಿತು subbu, ಅಟ್ಲೀಸ್ಟ್ ನಾನು ಅವ್ರ ಜೊತೆ ಮಾತಾದರೂ ಆಡಬೇಕಲ್ವಾ, ಫೋನ್ ಮಾಡು subbu ಅಂತ ಹೇಳ್ತಾರೆ. ಸರಿ ಆಯಿತು ಇರಿ ಒಂದು ನಿಮಿಷ ಅಂತ ಹೇಳ್ಬಿಟ್ಟು ಪದ್ದುಗೆ ಫೋನ್ ಮಾಡಿ ಮಾತಾಡ್ತಾರೆ. ಅಪ್ಪ ಒಂದು ನಿಮಿಷ, nandini ಅಮ್ಮವರು ಎಲ್ಲಿದ್ದರೆ ಕೊಡಿ ಅಪ್ಪ ಅಂತ ಹೇಳ್ತಾರೆ. ಸರಿ ಆಯಿತು ಇರೋ subbu ಕೊಡ್ತೀನಿ ಅಂತ ಹೇಳ್ಬಿಟ್ಟು nandini ಅವರು ಹೊರಗಡೆ ಕೂತಿರ್ತಾರೆ. ಅಮ್ಮವರೇ ನಿಮ್ಮ ಜೊತೆ subbu ಮಾತಾಡ್ಬೇಕಂತೆ, ಲೈಲನ್ ಇದ್ದಾನೆ ತಗೊಳ್ಳಿ ಅಂತ ಹೇಳಿ ಕೊಡ್ತಾರೆ. ಆಗ ಸುರೇಂದ್ರ ಅವರು nandini ಅವ್ರ ಜೊತೆ ಮಾತಾಡ್ತಾರೆ. ಅದಕ್ಕೆ ಹೇಗಿದ್ದೀರಾ ಅಂತ ಕೇಳ್ತಾರೆ. ಆಗ nandini ಅವರು ಕೂಡ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ ಅಂತ ಕೇಳ್ತಾರೆ. ಆಗ ಸುರೇಂದ್ರ ಅವರು ನಾವೇನೋ ಚೆನ್ನಾಗಿದ್ದೀವಿ, ಆದರೆ ಅಣ್ಣ ಅಂತ ಹೇಳ್ತಾರೆ. ಅಣ್ಣನ ಏನಾಯ್ತು ಅವ್ರಿಗೆ, ಏನು ಆರಾಮಾಗಿದ್ದಾರೆ ತಾನೇ, ಯಾಕೆ ಅಂತ ಕೇಳ್ತಾರೆ. ಆಗ ಸುರೇಂದ್ರ ಅವರು ಅದಕ್ಕೆ ಭಯ ಪಡೋ ಅಂಥದ್ದು ಏನಿಲ್ಲ, ಅವ್ರಿಗೆ ಯಾವಾಗಲೂ ಕೂಡ ನಿಮ್ಮದೇ ಚಿಂತೆ ಆಗಿರುತ್ತೆ, ಯಾವಾಗಲೂ ಕೂಡ ನಿಮ್ಮ ವಿಷಯನೇ ಇಟ್ಕೊಂಡು ತುಂಬಾ ಕೊರಗ್ತಾ ಇರ್ತಾನೆ. ಅದಕ್ಕೆ ನಿಜವಾಗ್ಲೂ ಆದಷ್ಟು ಬೇಗನೆ ನೀವು ಮನೆಗೆ ಬಂದ್ಬಿಡಿ ಅದಕ್ಕೆ ಅಂತ ಹೇಳ್ತಾರೆ. ಆಗ nandini ಅವರು, ನೋಡು ಸುರೇಂದ್ರ, ನಾನು ಅವ್ರ ಮನಸ್ಸಲ್ಲಿರೋದು ನಿಜ, ಆದರೆ ಅವ್ರಿಗೆ ನಾನು ಅಂದರೆ ದ್ವೇಷನೂ ಕೂಡ ಇದೆ, ಈಗಿರ್ಬೇಕಾದ್ರೆ ಅದಕ್ಕೆಲ್ಲನೂ ಕೂಡ ಸಮಯ ಕೂಡಿ ಬರಬೇಕಲ್ವಾ ಅಂತ ಹೇಳ್ತಾರೆ. ಆಗ ಸುರೇಂದ್ರ ಅವರು, ಅದಕ್ಕೆ ಏನು ಗೊತ್ತಾ, ನಿಮ್ಮನ್ನೇ ನೆನಪು ಮಾಡ್ಕೊಳ್ತಾರೆ ಅಷ್ಟೇ ಅಲ್ಲ, ಅದಕ್ಕೆ subbu ತಂದು ಕೊಟ್ಟಂಥ ತಿಂಡಿನ ತಿಂದ್ಬಿಟ್ಟು ನಿಜವಾಗ್ಲೂ ಈ ರುಚಿನ ನಾನು ಎಲ್ಲೋ ತಿಂದಿದ್ದೀನಿ ಅಂತ ನೆನಪು ಮಾಡ್ಕೊಳ್ತಾ ಇದ್ರು. ನಿಜವಾಗ್ಲೂ ಅವ್ರಿಗೆ ಗೊತ್ತಿಲ್ಲದೆ ಅವ್ರ ಹೃದಯನೇ ನಿಮ್ಮನ್ನು ಹುಡುಕ್ತಾ ಇದೆ, ನಿಜವಾಗ್ಲೂ ತುಂಬ ನೆನಪು ಮಾಡ್ಕೊಳ್ತಿದ್ದೆ ಅದಕ್ಕೆ ಅಂತ ಹೇಳ್ತಾರೆ. ಆಗ ಸುರೇಂದ್ರ ಅವರು, ಏನು ಮಾಡಲಿ ಸುರೇಂದ್ರ, ಎಲ್ಲನೂ ಕೂಡ ಸರಿ ಹೋಗಲೇಬೇಕು, ಅನುಮಾನ ಆರೋಪ ಅನ್ನೋದು ದೂರ ಆಗಲೇಬೇಕು, ಅನುಮಾನ ಆರೋಪ ಅನ್ನೋದು ಪ್ರೀತಿನೇ ದೂರ ಮಾಡಿಬಿಡುತ್ತೆ. ಇವೆಲ್ಲಾನು ಕೂಡ ಸರಿ ಆದರೆ ಪ್ರೀತಿ ಅನ್ನೋದು ಗೆಲ್ಲಬೇಕು. ಹೀಗಿರ್ಬೇಕಾದ್ರೆ ನಾನು ಅಲ್ಲಿಗೆ ಬರೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಆಗ ಸುರೇಂದ್ರ ಅವರು ಅದಕ್ಕೆ ನೀವೇನು ಹೇಳ್ತಾ ಇದ್ರೋ ನನಗೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾರೆ. ನೋಡು ಸುರೇಂದ್ರ, ನಿನಗೆ ಸಮಯ ಬಂದಾಗ ತಾನಾಗೆ ಎಲ್ಲನೂ ಕೂಡ ಅರ್ಥ ಆಗುತ್ತೆ, ಸರಿನಾ ಅಂತ ಹೇಳ್ಬಿಟ್ಟು ಫೋನ್ ಇಡ್ತಾರೆ. ಆಗ ಸುರೇಂದ್ರ ಅವರು ಸರಿ ಆಯಿತು ಅದಕ್ಕೆ ಹುಷಾರು ಅಂತ ಹೇಳ್ಬಿಟ್ಟು ಫೋನ್ ಇಡ್ತಾರೆ. subbu ಮತ್ತು veeru ಇಬ್ಬರು ಕೂಡ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ veeru subbu ಹೇಗೆ ನಡೀತಾ ಇದೆ ಸಂಸಾರ, ಹೇಗಿದೆ ಜೀವನ ಅಂತ ಕೇಳ್ತಾ ಇರ್ತಾರೆ. ಆಗ subbu ಅವರು ಚೆನ್ನಾಗಿ ನಡೀತಾ ಇದೆ ಯಜಮಾನ್ರೆ ಅಂತ ಹೇಳ್ತಾರೆ. ಅಲ್ಲ ಚೆನ್ನಾಗಿ ಅಲ್ಲ ಕಣೋ, ಸಂಸಾರ ಅನ್ನೋದು ಓಡ್ಕೊಂಡು ನಡಿಬೇಕು ಗೊತ್ತಾ ನಿನಗೆ, ನಿನಗಿಂತ ಆಗಿ ಮದುವೆ ಆಗಿರೋದು ಸಾವಿತ್ರಿ ಮತ್ತು ಮದನ್ನು ನೋಡು, ಅವ್ರನ್ನ ಕಲ್ಕೋ. ಅವರು ಇವಾಗಲೇ ಸಿಹಿ ಸುದ್ದಿನ ಕೊಟ್ಟಿದ್ದಾರೆ, ನೀವು ಯಾವಾಗ ಸಿಹಿ ಸುದ್ದಿನ ಕೊಡೋದು? ನೀವು ಅವ್ರಿಗಿಂತನೇ ಮುಂಚೆ ಮದುವೆ ಆಗಿರೋರು, ಇಷ್ಟೊತ್ತಿಗೆ ಕೊಡಬೇಕಾಗಿತ್ತಲ್ವೇನೋ subbu, ಯಾಕೆ ಈ ಥರ ತಡ ಮಾಡ್ತಿದ್ದೀರಾ, ಏನಾಯಿತು ಪ್ರಾಬ್ಲಮ್ ಅಂತ ಕೇಳ್ತಾರೆ. ಆಗ subbu ಅವರು ಹಾಗೇನಿಲ್ಲ ಯಜಮಾನ್ರೆ, ಎಲ್ಲನೂ ಕೂಡ ಕಾಲ ಕೂಡ್ ಬರಬೇಕಲ್ವಾ ಅಂತ ಹೇಳ್ತಾರೆ. ಅಯ್ಯೋ ಏನೋ ಮಾತಾಡ್ತಾ ಇದೆಯಾ, ಈ ಒಂದು ವಿಷಯ ಗೊತ್ತೇನೋ subbu ನಿನಗೆ, ನಾನಂತೂ ಶ್ರಾವಣಿನ ಚಿಕ್ಕವಳಿದ್ದಾಗ ಎತ್ತಿ ಆಡಿಸಿಲ್ಲ, ಆದರೆ ನೀಟಾಗಿ ನಾನು ಅಂತ ನೋಡ್ಕೊಳಕ್ಕೂ ಆಗಿಲ್ಲ. ಆದರೆ ಅವಳಿಗೆ ಹುಟ್ಟೋ ಮಗುನ ನನ್ನ ಮಡ್ಲಲ್ಲಿ ಮಲಗಿಸ್ಕೊಂಡು ಎತ್ತಿ ಆಡಿಸ್ಬೇಕು, ನೋಡ್ಕೋಬೇಕು ಅಂತ ತುಂಬಾ ಆಸೆ ಇದೆ ಕಣೋ subbu. ನಾವು ಜೀವನದಲ್ಲಿ ಏನೇನೋ ಸಾಧನೆ ಮಾಡೋದೇ ಒಂದು ದೊಡ್ಡ ಸಾಧನೆ ಅಂತ ಅಂದ್ಕೊಳ್ತೀವಿ, ಆದರೆ ವಯಸ್ಸಾಗ್ತಾ ಆಗ್ತಾ ನಮ್ಮ ಜೀವನದಲ್ಲಿ ಚಿಕ್ಕ ಆಸೆಗಳೇ ನಮಗೆ ದೊಡ್ಡದು ಅನ್ನೋ ಅಷ್ಟು ಖುಷಿ ಕೊಡುತ್ತೆ. ಅದಕ್ಕೆ subbu, ನಾನು ಶ್ರಾವಣಿ ಮಗುನ ತುಂಬಾ ಚೆನ್ನಾಗಿ ನೋಡ್ಕೋಬೇಕು, ಅವಳಿಗೆ ಸಿಗದಿರೋ ಅಂಥ ಪ್ರೀತಿ ಆ ಮಗುಗೆ ಸಿಗಬೇಕು, ಆ ಮಗು ತುಂಬ ಚೆನ್ನಾಗಿರ್ಬೇಕು, ಆದಷ್ಟು ಬೇಗ ನೀವಿಬ್ಬರು ಸೇರಿ ನನ್ನ ಆಸೆನ ಈಡೇರಿಸ್ತೀರಲ್ವಾ ಅಂತ ಕೇಳ್ತಾರೆ. ಆಗ subbu ಅವರು ಸರಿ ಯಜಮಾನ್ರೆ, ನೀವು ಆಸೆ ಅಂತ ಎಲ್ಲ ಕೇಳಬೇಡಿ, ನಿಜವಾಗ್ಲೂ ನೀವು ಹೇಳೋದನ್ನು ಈಡೇರಿಸೋದು ನಮ್ಮ ಅದೃಷ್ಟ ಅಂತ ಅಂದ್ಕೊಳ್ತೀವಿ, ಆದ್ರೂ ಕೂಡ ಸಮಯ ಕೂಡಿ ಬರಬೇಕಲ್ವಾ ಯಜಮಾನ್ರೆ ಅಂತ ಹೇಳ್ತಾರೆ. ಅಲ್ಲ ಕಣೋ subbu, ಈ ರೀತಿಯೆಲ್ಲ ನೀನು ಮಾತಾಡಬೇಡ, ನನಗೆ ವಯಸ್ಸಾಗ್ತಾ ಬಂತು, ಆದಷ್ಟು ಬೇಗ ನೀವು ಈ ಆಸೆನ ಈಡೇರಿಸಿ ಅಂತ ಹೇಳ್ತಾರೆ. ಆಗ subbu ಅವರು ಮನಸ್ಸಲ್ಲೇ ಯೋಚನೆ ಮಾಡ್ತಾ, ಯಜಮಾನ್ರೆ ನಿಮ್ಮ ಜೀವನ ಆದಷ್ಟು ಬೇಗ ಸರಿ ಹೋಗ್ಬೇಕು, ನಿಮ್ಮ ಜೀವನ ಸರಿ ಹೋದ ತಕ್ಷಣನೇ ನಾವು ನಿಮ್ಮ ಆಸೆನ ಖಂಡಿತವಾಗ್ಲೂ ಈಡೇರಿಸ್ತೀವಿ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಪದ್ದು ಅವರು, ಅಮ್ಮೋರೆ ಎಷ್ಟು ದಿನ ಅಂತ ಈ ಅಜ್ಞಾತವಾಸ, ಎಷ್ಟು ದಿನ ಅಂತ ವಿಷಯನ ಮುಚ್ಚಿಡೋದು ಅಂತ ಹೇಳ್ತಾ ಇರ್ತಾರೆ. ಆಗ nandini ಅವರು, ಹೌದು ಪದ್ದು, ನನಗೂ ಕೂಡ ತುಂಬಾ ಕಷ್ಟ ಆಗುತ್ತೆ, ಶ್ರಾವಣಿ ಯಾವಾಗಲೂ ಕೂಡ ನನ್ನ ಮಾತಾಡಿಸ್ಬೇಕಾದ್ರೆ ತಾಯಿ ಅನ್ನೋ ಸ್ಥಾನದಲ್ಲಿ ಇಟ್ಟು ಮಾತಾಡಿಸ್ಬೋದು, ಆದರೆ ನನಗೆ ಅವಳೇ ನನ್ನ ಮಗಳು ಅಂತ ಗೊತ್ತಾದಾಗ ನಿಜವಾಗ್ಲೂ ಅಪ್ಪಿ ಮುದ್ದಾಡಬೇಕು ಅಂತ ಅನಿಸುತ್ತೆ ಅಂತ ಹೇಳ್ತಾ ಇರ್ತಾರೆ. ಆದರೆ ಶ್ರಾವಣಿಯವರು ಕೂಡ ಸ್ವಲ್ಪ ದೂರದಲ್ಲೇ ಐಶು ಜೊತೆ ಆಟ ಆಡ್ತಿರ್ತಾರೆ. ಆಗ ಪದ್ದು ಅವರು, ಅಲ್ಲ ಅಮ್ಮೋರೆ, ನೀವು ಆದಷ್ಟು ಬೇಗ ಶ್ರಾವಣಿ ಅಮ್ಮೋರ್ಗಾರು ವಿಷಯನ ಹೇಳಬೇಕು ಅಂತ ಹೇಳ್ತಾ ಇರ್ತಾರೆ. ಆಗ nandini ಅವರು, ನಿಜ ಪದ್ದು, ನಿಜವಾಗ್ಲೂ ನಾನು ಹೇಳಬೇಕು ಅಂತ ಅನಿಸ್ತಾ ಇದೆ, ಅವಳಿಗೆ ನಾನು ಯಾರು ಅಂತ ಗೊತ್ತಿಲ್ಲ, ಅವಳಿಗೆ ನಾನು ಬರೀ ಮನೆ ಮೇಲೆ ಬಾಡಿಗೆಗೆ ಬಂದಿರೋ ಹೆಂಗಸು ಅಷ್ಟೇ, ಆದರೆ ನನಗೆ ಅವಳು ನನ್ನ ಮಗಳು, ಆದರೆ ಅವಳಿಗೆ ವಿಷಯ ಗೊತ್ತಿಲ್ಲ, ಗೊತ್ತಾದರೆ ನಿಜವಾಗ್ಲೂ ತುಂಬಾ ಖುಷಿ ಪಡ್ತಾಳೆ, ಕುಣಿದು ಕುಪ್ಪಳಿಸ್ತಾಳೆ, ಆದಷ್ಟು ಬೇಗ ನಾನು ಒಂದು ತೀರ್ಮಾನ ತಗೊಂಡು ಅವಳಿಗೆ ವಿಷಯನ ಹೇಳಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ಪದ್ದು ಅವರು, ಹೌದು ಅಮ್ಮೋರೆ, ನಿಮ್ಮ ಜೀವನ ಆದಷ್ಟು ಬೇಗ ಸರಿ ಹೋಗಬೇಕು ಅಂತ ಹೇಳಿ ಮಾತಾಡ್ತಿರ್ತಾರೆ. ನಂತರ ಕಾಂತಮ್ಮ ಮತ್ತು ಕಾಂತಮ್ಮನ ಗಂಡ ವಿಜಯಾಂಬಿಕಾ ಹೇಳಿದಂಥ ಕೆಲಸನ ಮಾಡೋದಕ್ಕೆ nandini ಅವ್ರನ್ನ ಹುಡುಕ್ತಾ ಇರ್ತಾರೆ. ಆಗ nandini ಅವರು ಐಶು ಪುಟ ಜೊತೆ ಸುಮ್ಮನೆ ಹೀಗೆ ಆಟ ಆಡ್ತಿರ್ತಾರೆ.
ಆಗ ಅವ್ರನ್ನ ನೋಡ್ಬಿಟ್ಟು ಅಲ್ಲಿದ್ದಾರಲ್ವ ಹೆಂಗ್ಸು, ಫೋಟೋನ ತೆಗಿಯೋಣ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಸೇರಿ ಫೋಟೋನ ತೆಗೆಯೋದಕ್ಕೆ ನೋಡ್ತಾ ಇರ್ತಾರೆ. ಅಷ್ಟರಲ್ಲಿ ವಿಶಾಲಾಕ್ಷಿ ಅವ್ರು ಕೂಡ ಬರ್ತಾರೆ. ಹೇ, ಏನು ಮಾಡ್ತಿದ್ದೀರಾ ನೀವು ಇಬ್ಬರು ಸೇರಿಕೊಂಡು ಅಂತ ಕೇಳ್ತಾರೆ. ಏನಿಲ್ಲ ಕಣೆ, ಫೋಟೋ ಅಂತ ಹೇಳ್ತಾರೆ. ಫೋಟೋನ ಯಾಕೆ ಅಂತ ಕೇಳ್ತಾರೆ. ಆಗ ವಿಶಾಲಾಕ್ಷಿ ಅವ್ರು ಕೇಳಿದ ತಕ್ಷಣ ಕಾಂತಮ್ಮನ ಗಂಡ ಫೋಟೋ ಅಂದರೆ ಅವರಿಬ್ಬರದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರಲ್ವಾ, ಅದಕ್ಕೋಸ್ಕರ ಅಂತ ಹೇಳ್ತಾರೆ. ಆಗ ಕಾಂತಮ್ಮರು ನೀನು ಬೇಕಾದರೆ ಬಂದು ನಿಂತ್ಕೋ, ನಿಂದು ತೆಗಿತೀವಿ ಅಂತ ಹೇಳ್ತಾರೆ. ಅಯ್ಯೋ ನನಗೆಲ್ಲ ಅದೇನು ಬೇಕಾಗಿಲ್ಲ ಅಂತ ಹೇಳ್ಬಿಟ್ಟು ವಿಶಾಲಾಕ್ಷಿ ಅಲ್ಲಿಂದ ಹೋಗ್ತಾರೆ. ಇವರಿಬ್ಬರು ಮಾಡ್ತಿರೋ ಕೆಲಸನ ಶ್ರಾವಣಿಯವರು ಕೂಡ ಬಂದು ಕೇಳ್ತಾರೆ. ಶ್ರಾವಣಿ ಅವ್ರಿಗೆ ಕಾಂತಮ್ಮ ಮತ್ತು ಕಾಂತಮ್ಮನ ಗಂಡನ ಮೇಲೆ ತುಂಬಾ ಅನುಮಾನ ಬರುತ್ತೆ. ಏನಿಲ್ಲ, ಆ ಮಗು ತುಂಬ ಚೆನ್ನಾಗಿ ಆಡ್ತಾ ಇದೆ ಅಲ್ವಾ, ಅದಕ್ಕೋಸ್ಕರ ಫೋಟೋ ತೆಗಿತಿದ್ದೀವಿ ನೋಡು, ಇಲ್ಲಿ ಫೋಟೋ ಚೆನ್ನಾಗಿ ಬರ್ತಾ ಇಲ್ಲ, ಆ ಕಡೆ ಹೋಗಿ ತೆಗಿಯೋಣವಾ ಅಂತ ಹೇಳ್ಬಿಟ್ಟು ಕಾಂತಮ್ಮನ ಗಂಡ ಕಾಂತಮ್ಮನ ಕರ್ಕೊಂಡು ಆ ಕಡೆ ಹೋಗ್ತಾರೆ. ಇವ್ರು ಯಾಕೆ ಈ ರೀತಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಶ್ರಾವಣಿಯವ್ರಿಗೂ ಕೂಡ ಸ್ವಲ್ಪ ಡೌಟ್ ಬರುತ್ತೆ. ನಂತರ ಶ್ರಾವಣಿ ಕೂಡ ಅಲ್ಲಿಂದ ಹೊರಡ್ತಾರೆ. ಆಗ nandini ಅವರು ಐಶು ಜೊತೆ ಒಂದು ಕಡೆ ಕೂತಿರ್ತಾರೆ. ಅಷ್ಟರಲ್ಲಿ ಫೋಟೋನ ತೆಗೆದ್ಬಿಟ್ಟು ವಿಜಯಾಂಬಿಕಂಗೆ ಕಾಂತಮ್ಮ ಅವರು ಕಳಿಸ್ಬಿಡ್ತಾರೆ. ಫೋನ್ ಮಾಡಿ ಹೇಳ್ತಾರೆ, ಫೋಟೋನ ಕಳಿಸಿದ್ದೀವಿ ನೋಡಿ ಮೇಡಮ್ ಅವರೇ, ನೀವು ಹೇಳಿದ ಕೆಲಸ ಆಯಿತು ಅಂತ ಹೇಳ್ತಾರೆ. ಆಗ ವಿಜಯಾಂಬಿಕ ಅವರು ಸರಿ ಆಯಿತು, ನಾನು ಇವಾಗಲೇ ನೋಡ್ತೀನಿ ಅಂತ ಹೇಳ್ಬಿಟ್ಟು ಫೋಟೋನ ನೋಡ್ತಾರೆ. ಆದರೆ ಫೋಟೋ ತುಂಬ ಬ್ಲರ್ ಆಗಿರುತ್ತೆ, ಏನು ಕೂಡ ಕ್ಲಾರಿಟಿ ಇರೋದಿಲ್ಲ. ಫೋಟೋನ ನೋಡಿ ಸ್ವಲ್ಪ ಸಮಯದ ನಂತರ ವಿಜಯಾಂಬಿಕ ಅವರು ಕಾಂತಮ್ಮನ ಗಂಡಗೆ ಫೋನ್ ಮಾಡ್ತಾರೆ. ಅಲ್ಲ, ನಾನು ಹೇಳಿದ ಕೆಲಸ ಏನೋ ನೀವು ಮಾಡ್ತಾ ಇರೋದೇನೋ, ಫೋಟೋ ಸ್ವಲ್ಪನಾದರೂ ಕ್ಲಾರಿಟಿ ಇದೆಯಾ, ಅದು ಫೋಕಸ್ಸೇ ಇಲ್ಲ, ನಿಮಗೆ ಸ್ವಲ್ಪನಾದ್ರೂ ಗೊತ್ತಾಗ್ತಿದೆಯಾ ಅಂತ ಹೇಳ್ತಾರೆ. ಅಯ್ಯೋ ಮೇಡಮ್ ಗೊತ್ತಾಗಿಲ್ಲ, ನನ್ನ ಹೆಂಡತಿ ಬೇರೆ ಇದ್ಲಲ್ವಾ, ಅವಳು ಹೇಳ್ತಾ ಇದ್ಲು ಅನ್ನೋ ಅರ್ಜೆಂಟಲ್ಲಿ ಹೇಗೇಗೋ ಫೋಟೋ ತೆಗೆದ್ಬಿಟ್ಟೆ, ಮತ್ತೆ ತೆಗೆದು ಕಳಿಸ್ತೀನಿ ಅಂತ ಹೇಳ್ತಾರೆ. ನೋಡಿ, ನನಗೆ ಆದಷ್ಟು ಬೇಗ ಫೋಟೋ ಕ್ಲಿಯರ್ ಆಗಿ ಬೇಕು, ಹೇಳಿದ ಕೆಲಸನೂ ಕೂಡ ಸರಿಯಾಗಿ ಮಾಡೋದಕ್ಕಾಗೋದಿಲ್ವಾ, ನಿನ್ನ ಹೆಂಡತಿ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೇ ನಿನಗೆ ಈ ಕೆಲಸನ ಕೊಟ್ಟದ್ದು, ಆದರೆ ಫೋಟೋ ತೆಗೆಯೋ ವಿಷಯ ಕಾಂತಮ್ಮಂಗೆ ಕೂಡ ಗೊತ್ತಾಗಬಾರ್ದು ಅಂತ ಹೇಳ್ತಾರೆ. ಆಗ ಕಾಂತಮ್ಮನ ಗಂಡ, ಸರಿ ಮೇಡಮ್, ಎಲ್ಲಾನು ಅಮೌಂಟು ನನಗೆ ಬಂದು ಸೇರುತ್ತೆ ಅನ್ಬೇಕಾದ್ರೆ ನಾನು ಯಾಕೆ ಹೇಳಿ, ಸರಿ ಆಯಿತು, ಇವಾಗ ಡೌಟ್ ಬರುತ್ತೆ, ಬೆಳಗ್ಗೆ ಫೋಟೋನ ಕಳಿಸ್ತೀನಿ ಅಂತ ಹೇಳ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗು ಕಾಂತಮ್ಮನ ಗಂಡ nandini ಅವ್ರನ್ನ ಹುಡುಕ್ತಾ ಇರ್ತಾರೆ. ಆಗ nandini ಅವರು ಪದ್ದು ಜೊತೆ ಮಾತಾಡ್ಕೊಂಡು ನಿಂತಿರ್ತಾರೆ. ಅಷ್ಟರಲ್ಲಿ ಕಾಂತಮ್ಮನ ಗಂಡ ಫಾಲೋ ಮಾಡ್ಕೊಂಡು ಹೋಗ್ಬಿಟ್ಟು nandini ಅವ್ರ ಫೋಟೋನ ತೆಗೆಯೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಅಷ್ಟರಲ್ಲಿ subbu ಅವರು ಕೂಡ ಕಾಂತಮ್ಮನ ಗಂಡ ಇರೋ ಜಾಗಕ್ಕೆ ಬರ್ತಾರೆ. ಆಗ ಫೋನ್ ಹಿಡ್ಕೊಂಡು ಅವರು ಫೋಟೋ ತೆಗೆಯೋದಕ್ಕೆ ಪ್ರಯತ್ನ ಪಡ್ತಿರೋದನ್ನ subbu ಅವರು ಕೂಡ ನೋಡ್ಬಿಡ್ತಾರೆ. ಅಲ್ಲ, ಮಾವ ಏನು ಮಾಡ್ತಿದ್ದಾರೆ, ಮಾವ ಏನು ಮಾಡ್ತೀರಾ ನೀವು ಇಲ್ಲಿ ಅಂತ ಹೇಳ್ತಾರೆ. ಅದು ಏನಿಲ್ಲ, ಫೋಟೋ ತಗೊಳ್ತಾ ಇದ್ದೆ ಅಂತ ಹೇಳ್ತಾರೆ. ಫೋಟೋನ ನೀವು ನಿಮ್ಮ ಫೋಟೋನ ನೀವೇ ತಗೊಳ್ತಾ ಇದ್ದೀರಾ? ಅಯ್ಯೋ ಮಾವ, ಅದು ಆ ಥರ ಅಲ್ಲ, ನೀವು ಈ ಥರ ಸೆಲ್ಫಿನ ಇಟ್ಕೋಬೇಕು, ಆವಾಗ ನಿಮ್ಮ ಫೋಟೋ ಕ್ಲಿಯರಾಗಿ ಬರುತ್ತೆ ಅಂತ ಹೇಳ್ತಾರೆ. ಆಗ ಅಯ್ಯೋ ಹೌದಲ್ವಾ, ಸರಿ ಸರಿ ಅಂತ ಹೇಳ್ಬಿಟ್ಟು ಡೌಟ್ ಬರುತ್ತೆ ಅಂತ ಕಾಂತಮ್ಮನ ಗಂಡ ಅಲ್ಲಿಂದ ಹೋಗ್ತಾರೆ. ಆಗ subbu ಅವರು ಅಷ್ಟಕ್ಕೂ ಮಾವ ಯಾಕೆ ಈ ಥರ ವಿಚಿತ್ರವಾಗಿ ಆಡ್ತಿದ್ದಾರೆ, ಅಷ್ಟಕ್ಕೂ ಅಲ್ಲಿ ಯಾರಿದ್ದಾರೆ, ಅಲ್ಲಿ ಯಾರು ಫೋಟೋ ತೆಗಿತಾ ಇದ್ದಾರೆ ಅಂತ ಹೇಳ್ಬಿಟ್ಟು subbu ಕೂಡ ಹೋಗಿ ನೋಡ್ತಾರೆ. ಅಷ್ಟರಲ್ಲಿ ಪದ್ದು ಮತ್ತು nandini ಅವರು ಅಲ್ಲಿಂದ ಒಳಗಡೆ ಹೋಗಿರ್ತಾರೆ. ಆಗ ಪದ್ದು ಅವರು nandini ಅವರ ಹತ್ರ ಆದಷ್ಟು ಬೇಗ ಶ್ರಾವಣಿ ಅಮ್ಮವ್ರಿಗೆ ನೀವೇ ಅವ್ರ ತಾಯಿ ಅಂತ ಹೇಳ್ಬಿಡಿ ಅಂತ ಹೇಳ್ತಾರೆ. ಆಗ nandini ಅವರು ಕೂಡ ಹೌದು ಪದ್ದು, ನಿಜವಾಗ್ಲೂ ನನ್ನ ಮಗಳು ನಾನು ಅಂದರೆ ಎಷ್ಟು ಇಷ್ಟಪಡ್ತಾಳೆ, ನಾನೇ ಅವಳ ತಾಯಿ ಅಂತ ಗೊತ್ತಾದರೆ ನಿಜವಾಗ್ಲೂ ಹಪ್ಪಿ ಮುದ್ದಾಡ್ತಾಳೆ ಅಂತ ಹೇಳ್ತಾರೆ. ಆಯಿತು ಅಂತ ಹೇಳ್ಬಿಟ್ಟು nandini ಅವರು ಶ್ರಾವಣಿ ಅವ್ರ ಜೊತೆ ಮಾತಾಡೋದಕ್ಕೆ ಅಂತ ಹೋಗ್ತಾರೆ. ಆಗ ಶ್ರಾವಣಿ ಅವರು ಕೂಡ ಕಿಚನಲ್ಲಿರ್ತಾರೆ.
ಪುಟ, ನಾನು ನಿನ್ನ ಜೊತೆ ಒಂದು ವಿಷಯನ ಮಾತಾಡಬೇಕು, ಕೇಳ್ತೀಯಾ ಅಂತ ಹೇಳ್ತಾರೆ. ಆಗ ನೀವು ಎಷ್ಟೊತ್ತು ಮಾತಾಡ್ತೀರಾ ಅಂದರೂ ಕೂಡ ನಾನು ಕೇಳೋದಕ್ಕೆ ರೆಡಿ, ಏನು ವಿಷಯ ಅಂತ ಹೇಳಿ ಅಮ್ಮ ಅಂತ ಹೇಳ್ತಾರೆ. ಕೂಸೆ, ನಿನಗೆ ಅಮ್ಮ ಅಂದರೆ ಎಷ್ಟಿಷ್ಟ ಅಂತ ಕೇಳ್ತಾರೆ. ಅಮ್ಮ ಅಂದರೆ ನನಗಿಷ್ಟ ಇಲ್ಲ, ಅಮ್ಮ ಅಂದರೆ ನನಗೆ ದ್ವೇಷಿಸ್ತೀನಿ ಅಂತ ಹೇಳ್ತಾರೆ. ಯಾಕೆ ಕೂಸೆ ಈ ರೀತಿ ಮಾತಾಡ್ತಿದ್ಯಾ ಅಂತ ಕೇಳ್ತಾರೆ. ಆಗ ಶ್ರಾವಣಿಯವರು, ನನಗೆ ಚಿಕ್ಕ ವಯಸ್ಸಿನಲ್ಲಿ ತಾಯಿ ಪ್ರೀತಿ ಸಿಗಲಿಲ್ಲ, ನಾನು ಕೂಡ ತಾಯಿ ಪ್ರೀತಿಗೋಸ್ಕರ ಹಾತೊರಿತಾ ಇದ್ದೀನಿ, ಕಾಯ್ತಿದ್ದೀನಿ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ದಾರೆ. ಅದು ಒಂದು ಪಕ್ಷ ನಿಜನೂ ಕೂಡ ಆಗಿರ್ಬೋದು, ಆದರೆ ನಾನು ಅವ್ರನ್ನ ತುಂಬ ದ್ವೇಷ ಮಾಡ್ತೀನಿ, ನನಗೆ ತಾಯಿ ಅಂದರೆ ಸ್ವಲ್ಪನೂ ಇಷ್ಟ ಇಲ್ಲ ಅಂತ ಹೇಳ್ಬಿಡ್ತಾರೆ. ಆಗ nandini ಅವ್ರಿಗೆ ಆ ವಿಷಯನ ಕೇಳ್ಬಿಟ್ಟು ಫುಲ್ ಶಾಕ್ ಆಗ್ಬಿಡುತ್ತೆ. ತನ್ನ ತಾಯಿನೇ ದ್ವೇಷ ಮಾಡ್ತೀನಿ ಅಂತ ಮಗಳು ಹೇಳಿದ ಮಾತನ್ನ ಕೇಳಿ nandini ಅವ್ರಿಗೆ ತುಂಬಾನೇ ಬೇಜಾರಾಗುತ್ತೆ. ಇದಾಗಿತ್ತು ಈ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.